ನಮಸ್ಕಾರ.
ನಮಸ್ತೆ ಸರ್.
ರೈತರ ಹೆಸರು?
ಮಹಾದೇವ್ ಅಂತ.
ಮಹಾದೇವ್. ಊರ ಹೆಸರು?
ಕುರಿಹುಂಡಿ ಗ್ರಾಮ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ಕುರಿಹುಂಡಿ, ತಾಲೂಕು? ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಈಗ ರೈತರ ಹೆಸರು ಮಾದೇವಣ್ಣವರು. ಮಾದೇವಣ್ಣವರು, ಇದು ಎಷ್ಟು ಗುಳಿ ಇದೆ ಒಟ್ಟು?
ಇದು ಒಟ್ಟಿಗೆ ಎರಡು ಸಾವಿರದ ನಾನ್ನೂರು ಇದೆ.
ಎರಡ್ ಸಾವಿರದ ಸ್ವಲ್ಪ ಜೋರ ಮಾತಾಡಿ. ಎರಡ್ ಸಾವಿರದ ನಾನ್ನೂರು ಇದೆ.
ಎರಡು ಸಾವಿರದ ನಾನ್ನೂರು ಇದೆ. ಎರಡು ಸಾವಿರದ ನಾನ್ನೂರು.
ನಾನ್ನೂರು ಇದೆ.
ಹ್ಞೂ.
ಈಗೇನು Green Planet ಟೆಕ್ನಾಲಜಿ ಪ್ರಾಡಕ್ಟ್ ಬಳಕೆ ಮಾಡಿದಿರಲ್ವಾ, ಸೊ ಏನು ಅನಿಸ್ತು ನಿಮಗೆ?
ಹ್ಞೂ ಸರ್, ಫುಲ್ಲು ನಿಜವಾಗ್ಲೂ ನೋಡೋಕೆ ಆಶಯಿಸ್ತಿತ್ತು ಭಾಳ.
ಹಾ.
ಇವಾಗ ಅದೊಂದು ಸ್ಪ್ರೇ ಮತ್ತು ಒಂದು ಡ್ರಂಚಿಂಗ್ ಕೊಟ್ಟರು, Green Planet ಅಂತ.
ಹಾ. ಹಾ.
ನೋಡೋಕ್ಕೂ ಈಗ ಒಂಥರ ಚೆನ್ನಾಗಿದೆ. ಹಾಂ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಸುಳಿ ಚೆನ್ನಾಗಿ ಬಂದಿದೆ.
ಮುಂದೆ ಮಾಡ್ಲೂಬೋದು. ಸುಳಿ ಚೆನ್ನಾಗಿದೆ. ತುಂಬ ಕಿರಿದಿತ್ತು ಎಲೆ, ಈಗ ತುಂಬ ಅಗಲಾಗಿದೆ.
ಹಾ.
ಫುಲ್ಲು ಗ್ರೀನ್ ಇದೆ, ಗ್ರೀನಿಶ್ ಆಗಿದೆ.
ಅಗಲಾಗಿದೆ, ಗ್ರೀನಿಶ್ ಆಗಿದೆ.
ಮುಂದೆ ಈಗಲೂ ಚೆನ್ನಾಗಿದೆ, ಮುಂದೆ ಮಾಡ್ಬೋದು.
ಈಗ ಪ್ರೀಮಿಯಮು ಗ್ರೋ ಮತ್ತೆ ನೈಟ್ರೋಕಿಂಗ್ ಭೂಮಿಗೆ ಉಯ್ತಿದ್ದೀರಾ, ಸ್ಪ್ರೇ ಕೊಟ್ಟಿದ್ದೀರಾ, ಒಂದು ರೌಂಡು ಎಫ್ ಸಿ ಪೌಡ್ರು ಮತ್ತೆ ಗ್ರೋ ಸ್ಪ್ರೇ ಕೊಟ್ಟಿದ್ದೀರಾ, ಪ್ರೀಮಿಯಮು ನೈಟ್ರೋಕಿಂಗ್ ಬ್ಲೂಮು ಉಯ್ದಿದ್ದೀರಾ, ಮತ್ತೆ ಪ್ರೋಮು ಸಿ ಎನ್ನು ಜಿಂಕು ಬ್ಲೂಮು ಬ್ಲೂಮು ಟ್ರಂಚಿಂಗ್ ಮಾಡಿದ್ದೀರಾ.
ಊದಿದ್ದೀವಿ ಸರ್, ಊದಿದ್ದೀವಿ. ಸ್ಪ್ರೇನು ಕೊಟ್ಟಿದ್ದೀವಿ ಒಂದು. ಹಾಂ, ಊದಿದ್ದೀವಿ ಊದಿದ್ದೀವಿ. ಜಿಂಕು ಎಲ್ಲ ಡ್ರಂಚಿಂಗ್ ಮಾಡಿರೋದು ಸರ್ ಅದು. ಹಾಂ, ಡ್ರಂಚಿಂಗ್ ಮಾಡಿರೋದು.
ಈಗ ಒಂದು ರೌಂಡು ಸ್ಪ್ರೇ ಆಗೈತೆ, ಒಂದು ರೌಂಡು
ಎರಡು ರೌಂಡು ಡ್ರಂಚಿಂಗ್ ಆಗೈತೆ.
ಎರಡು ರೌಂಡ್ ಟ್ರಂಚಿಂಗ್ ಆಗಿದೆ, ಟ್ರಂಚಿಂಗ್ ಆಗಿದೆ.
ಎರಡು ರೌಂಡ್ ಎರಡು ರೌಂಡು ಹೌದು ಹೌದು ಸರ್.
ಈಗ ಬಳಕೆ ಮಾಡಿ ಎಷ್ಟು ಹದಿನೈದು ದಿನ ಆಯ್ತಾ?
ಬಳಕೆ ಮಾಡಿ ಒಂದು ಹನ್ನೆರಡರಿಂದ ಹದಿನೈದು ದಿನ ಆಗಿರ್ಬೋದು ಅಷ್ಟೇ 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 ಅಷ್ಟೇ.
ಅಷ್ಟೇ ಅಷ್ಟೇ. ಈಗ ಹದಿನೈದು ದಿನದ ಬಾಳೆಗೂ ಈ ಬಾಳೆಗೂ ವ್ಯತ್ಯಾಸ ಇದೆಯಾ?
ತುಂಬ ಚೆನ್ನಾಗಿದೆ, ತುಂಬ ಆಕ್ಟಿವ್ ಆಗಿದೆ.
ಹಾ ಹಾ
ಸೊ ನೋಡಕ್ ನಿಜ ನಿಂತ್ಕೊಂಡು ನೋಡ್ಬೋದು, ಆ ರೀತಿ ಇದೆ.
ನೋಡ್ಬೋದಿದೆ, ಖುಷಿಯಾಗಿದೆ ಮನಸ್ಸು, ನಿಮ್ಗೆ ಖುಷಿ ಇದೆ, ಖುಷಿ ಇದೆ.
ಆ ಸೂಪರ್. ಆ ಚಾ ನಿಜವಾದ ಖುಷಿ ಸರ್.
ಈಗ ಈ ಉತ್ಪನ್ನ ಬಳಕೆ ಬಳಕೆ ಮಾಡುವಂತ ರೈತರಿಗೆ ಮತ್ತೆ ಮಾಡಬೇಕು ಅಂತ ರೈತರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಮಾಡಿ ಅಂತ ಹೇಳಲೇಬೇಕು ಅಷ್ಟೇ.
ಧೈರ್ಯವಾಗಿ ಹೇಳ್ತೀರಾ?
ಆ ಹೇಳ್ತೀನಿ, ನೋಡೋದ ಹೇಳ್ತೀನಿ.
ಧೈರ್ಯವಾಗಿ ಹೇಳ್ತೀರಾ?
ಮುಂದೆ ಇದಕ್ಕೆ ಪ್ರಪೋಸ್ ಮಾಡ್ತೀನಿ ನೋಡ್ರಿ.
ಹಾ. ಈಗ ನೆಕ್ಸ್ಟ್ ಈಗ ಇದಕ್ಕೆ potash, Green Planet potash, promo ಮತ್ತೆ ಭೂಮಿ ಪವರ್ ಹಾಕ್ತಾ ಇದೀರಿ, ಜಿಂಕ್ ಸಲ್ಫೇಟು ಭೂಮಿ ಪವರ್ ಹಾಕ್ತಾ ಇದೀರಿ.
ಭೂಮಿ ಪವರ್
ಭೂಮಿ ಪವರ್ ಒಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ಪ್ಲಾನ್ ಮಾಡಿದ್ದೀರಾ.
ಹಾಕ್ಬೇಕು ಹಾಕ್ಬೇಕು. ಹ್ಞೂ
ಪ್ರೋಮು ನೂರೈದು ಗ್ರಾಮು, ಪೊಟಾಸು ಒಂದು ನೂರೈದು ಗ್ರಾಮು ಪ್ಲಾನ್ ಮಾಡ್ತಾ ಇದ್ರೆ. ಗುನ್ನ ಹೊಡೆದು ಈಗ ಆಲ್ರೆಡಿ ಗರಿ ಇಲ್ಲಿ ಉಯ್ದಿದ್ದೀರಾ, ಇಲ್ಲಿಗೆ ಹಾಕ್ತೀರಿ ಈಗ ಬೆಡ್ಗೆ.
ಗರಿ ಸರ್. ಹೌದು ಸರ್. ಹ್ಞೂ
ಈಗ ಮೊದಲು ಏನು ಹಾಕಿದ್ರು ಮಿಶ್ರ ಬೆಳೆಯಲ್ಲಿ?
ಮೊದಲ ಸರ್, ಮೊದಲಿಗೆ ಏನಾದ್ರು ಹತ್ತಿನೇ ಹಾಕಿದ್ದು.
ಹಾ,
ಹತ್ತಿ ಬೆಡ್ಗ ಬೆಡ್ಗೆ ಇದು ದನದ ಗೊಬ್ಬರ ಹಾಕಿದ್ದೀವಿ, ಮತ್ತು ಬೇವಿನ ಬೇವಿನ ಹಿಂಡಿ ಹಾಕಿದ್ದೀನಿ, ಎಮ್ ಸಿ ಹಾಕಿದೆ ಎಮ್ ಸಿ ಹಾಕಿದೆ.
ಹತ್ತಿ ಅಲ್ಲ ಅಲ್ಲ ಬೆಡ್ಗೆ ಬೆಡ್ ಹಾಕಿ ದನ ಗೊಬ್ಬರ ಬೆಳೆ ಬೇವಿನ
ಇವಾಗ ಬೀನಿಸ್ ಹಾಕಿದ್ದೀನಿ.
ಈಗ ಬೀನ್ಸ್ ಹಾಕಿದ್ದೀರಾ.
ಹಾಂ, ಇವಾಗ ನಾಟಿ ಮಾಡ್ತಿರೋದು.
ಈಗ ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ,
ತುಂಬ ನೋಡೋಕೆ ತುಂಬ ಸಂತೋಷವಾಗಿದೆ.
ಸಂತೋಷ ಆಗಿದೆ. ಈಗ ಬೀನ್ಸ್ ಮತ್ತೆ ನೆಟ್ಟಿದ್ದೀರಾ ನಾಟಿ.
ಆ ನಾಟಿ
ಒಳ್ಳೆ ಧೈರ್ಯವಾಗಿ ರೈತರಿಗೆ ಹೇಳ್ತೀರಾ ಯೂಸ್ ಮಾಡಿ ಬಳಕೆ ಮಾಡಿ, ಚೆನ್ನಾಗಿದೆ, ಕ್ವಾಲಿಟಿ ಇದೆ ಅಂತ.
ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ತುಂಬ ತುಂಬ ಸಂತೋಷ. ಹಾಂ, ಹೇಳ್ತೀನಿ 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 ಸರ್.
ಧನ್ಯವಾದಗಳು. ಒಳ್ಳೆ ಇಳುವರಿ ತೆಗೀರಿ. ಈಗ ಎಲ್ಲ ಕಡೆ ಏಲಕ್ಕಿ ಪನಾಮ ಬರ್ತಾ ಇದೆ. ಕಾರಣ ಅಂದ್ರೆ ಮಣ್ಣಿನ ಆರೋಗ್ಯ ಕಳ್ಕೊಂಡಿದೆ, ಮಣ್ಣಿನ ಆರೋಗ್ಯ ಇಲ್ಲ, ಹಾಗಾಗಿ ರೋಗಗಳು ಜಾಸ್ತಿ ಆಗ್ತದೆ.
ಕಳ್ಕೊಂಡಿದ್ದೆ. ಹೌದು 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 ಸರ್, ಸತ್ಯ ಸತ್ಯ. ಹಾಂ, ಹೌದು ಹೌದು ಹೌದು,
ರೋಗ ಜಾಸ್ತಿ ಆದಂಗೆ ಖರ್ಚು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಗಾಗಿ ನಿಮ್ಮ ಮಣ್ಣಿನ ಆರೋಗ್ಯ ಚೆನ್ನಾಗಿ ಮಾಡ್ಕೊಳ್ಳಿ, ಜೊತೆಗೆ ಅತ್ಯುತ್ತಮವಾಗಿ ಇಳುವರಿ ತೆಗೀರಿ. ಆ, ಮತ್ತೆ ನೀವು ಆರ್ಥಿಕವಾಗಿ ಮೇಲ್ ಬರಬೇಕು ಅನ್ನೋದೇ ನಮ್ಮ ಆಸೆ. ಮತ್ತೆ ಖರ್ಚನ್ನು ಕಡಿಮೆ ಮಾಡಿಕೊಂಡು ಯಥೇಚ್ಛವಾಗಿ ಇಳುವರಿ ತೆಗಿಬೇಕು ಅನ್ನೋದು ನಮ್ಮ ಆಸೆ, ನಮ್ಮ ಆಸೆ.
ಓಕೆ ಓಕೆ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಹಾಗಾಗಿ ಒಳ್ಳೇದಾಗ್ಲಿ. ನೀವು ಈಗ ಉತ್ಪನ್ನಗಳು ಬಳಕೆ ಮಾಡಿ ನೀವು ಖುಷಿಯಾಗಿರೋದಕ್ಕೆ ತುಂಬಾ ಧನ್ಯವಾದಗಳು.
ನಾನು ಮಾಡ್ತೀನಿ, ಮತ್ತು ಇನ್ನೂ ಮುಂತಾದ ರೈತರುಗಳಿಗೆ ಮಾಡ್ತೀನಿ ಸರ್, ಮಾಡ್ತೀನಿ.
ಸೊ ರೈತರಿಗೆ ಅಭಿಯಾನ ಕರ್ಕೊಬನ್ನಿ, ಒಳ್ಳೇದಾಗ್ಲಿ. ಈಗ ಸೇವ್ the mother earth ಏನು ಅಭಿಯಾನ ಅಭಿಯಾನ ಕರ್ಕೊಬನ್ನಿ. ನಿಮ್ಮ ಅನುಭವ ಅನಿಸಿಕೆ ಹಂಚ್ಕೊಂಡು ತುಂಬಾ ಧನ್ಯವಾದಗಳು. Thank you.
Okay sir, okay sir.